ನಾನು ಏನ್ ಬೇಕಾದ್ರೂ ಬಿಡ್ತೀನಿ, ಆದ್ರೆ ಈ ಲೈಟ್ ಬಾಟ್ಲಿ ಮಾತ್ರ ಬಿಡುದಿಲ್ಲ. ನನ್ನ ಹುಡುಗಿ ಇವತ್ತು ಬರ್ತೀನಿ ಅಂತ ಹೇಳಿದಾಳೆ, ರಾಗಿಣಿ ಸ್ಕ್ರೇಪ್ ಅದು. ಅವಳ ಇವತ್ತು ಇಲ್ಲಿ ಮಧ್ಯೆ ಅಲ್ಲಿ ನಂಗೆ ಬರ್ತೆ ಅಂತ ಹೇಳಿದಾಳೆ. ಎಲ್ಲಿ ಕಾಣ್ತಾ ಇಲ್ಲಪ್ಪ, ಎಲ್ಲ ಹೋಗಿರ್ಬೋದು, ಎಲ್ಲೂ ಕಾಣ್ತಾ ಇಲ್ಲ. ನಾನ್ ಹೇಳ್ತೀನಿ ಕರ್ಯ, ನಾನು ಅಕಸ್ಮಾತ್ ಅವಳ ಜೊತೆ ಎಲ್ಲ ಮದುವೆ ಆದ್ರೂ ಕೂಡ ನಾನು ಈ ಸರಾಯಿ ಬಿಡುದಿಲ್ಲ. ಬೇಕಾದ್ರೆ ನನ್ನ ಹೆಂಡತಿಗೆ ಬಿಡ್ತೀನಿ, ಆದ್ರೆ ಸರಾಯಿ ಯಾವತ್ತೂ ಬಿಡುದಿಲ್ಲ. ಅಲ್ಲ, ನಮ್ಗೆ ಯಾರಿದಾರಂತ ಆಧಾರ ಯಾರಿಲ್ಲ. ಮನೆಯಲ್ಲಿ ಹೆಂಡತಿ ಇಲ್ಲ ಅಂದ್ರೆ ಇದು ಬೇಕೇ ಬೇಕು, ಇಲ್ಲ ಅಂದ್ರೆ ನಿದ್ದೆನೇ ಬಿಡುದಿಲ್ಲ. ಆ ಅದು ಬೇಡ. ಅಲ್ಲ, ನಮ್ಮಿಂದ ಅಲ್ಲ ಎಷ್ಟು ಜನಕ್ಕೆ ಒಳ್ಳೇದಾಗ್ತದೆ ಗೊತ್ತಿದೆ. ಒಂದು ಮನೆನೇ ನಡೀತದೆ, ಫ್ಯಾಮಿಲಿ. ನಾವು ಕುಡಿತೀವಲ್ಲ, ಅವ್ರಿಗೆ ದುಡ್ಡು ಸಿಗತ್ತೆ, ಅವ್ರದ್ದು ಮನೆ ನಡೀತದೆ. ಆದ್ರೆ ನೀವೆಲ್ಲ ಅವ್ರಿಗೆ ಬೈತೀರಿ, ನನ್ನ ಗಂಡನಿಗೆ ಸೊರಾಯಿ ಕೊಡ್ತಾರಂತ. ಅವರು ಸೊರಾಯಿ ಕೊಡುದಿಲ್ಲ, ನಾವೇ ಅವ್ರ ಮನೆಗೆ ಹೋಗ್ತೀವಿ. ಯಾಕೆ ಹೇಳಿ, ನಮ್ಗೆ ಇದು ಬೇಕು. ಇವತ್ತು ಬರ ಎಲ್ಲ ಹೋದ್ಲು? ಆ, ಬರ್ತಾ ಇದೆ, ಬರ್ತಾ ಇದೆ, ಜಗ್ಬಗ್ ಜಗ್ಬಗ್ ಹಾಕೊಂಡ್ ಬರ್ತಾ ಇದೆ.
ಚಂಡಿ ಚಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ಚಂಡಿ ಚಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತೆ ಬರುತ್ತಿಲ್ಲ, ಯಾಕೋ ಬರ್ತಿಲ್ಲ, ಮೌನಿ ನಾನಂದೇ. ಹೇಗೋ ನಾನಿದ್ದೆ, ಹೇಗೋ ಈಗಾದೆ, ಅದಕ್ಕೆ ನೀ ತಾನೇ ಕಾರಣ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ, ಓಹೋ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ. ಪ್ರೀತಿಗೆ ಸತ್ಯ.
ಮತ್ತೊಂದು ಹೇಳಿ.
ಒದ್ರ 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 ಇವತ್ ನಮ್ಮದ.
ಚಂದ್ರಲೋಕದ ಗೊಂಬೆ, ಇಂದ್ರಲೋಕದ ಗೊಂಬೆ, ನನಗಾಗಿ ಧರೆಗಿಳಿದು ಬಂದೆಯ. ಚಂದ್ರಲೋಕದ ಗೊಂಬೆ, ಇಂದ್ರಲೋಕದ ಗೊಂಬೆ, ನನಗಾಗಿ ಧರೆಗಿಳಿದು ಬಂದೆಯ. ಟಪ್ ಟಪ್ ಟಪೋರಿ ಕನ್ಯಾಕುಮಾರಿ, ಟಪ್ ಟಪ್ ಟಪೋರಿ.
ನನ್ನ ಮನದಲ್ಲಿ ಮತ್ತೆ ಬರುದಿಲ್ಲ ಮುಂದೆ.
ಏ ಪಿಂಕೆ ಅಲ್ಲ ಯಾವನವ?
ಹಾ ಓಯ್, ಪಿ ಕೆ ಪಿ ಕೆ ಅಂದ್ರೆ ಲೆಟರ್ ಪಟ್ರಲ್ಲ,
ಏ ಅವ ಏನ ಒದರದ
ಪಿ ಅಂದ್ರೆ ಪಿಂಡ, ಕೆ ಅಂದ್ರೆ ಕುರ್ರ.
ಏನ್ ಹಿಂಗ ಬಡ್ಕಂತ ಸಾಯ್ತೀಯ? ಅಲ್ಲ, ನಿನ್ನ ಹುಡ್ಕಾಡ್ಲಿಕ್ಕೆ ಜಾಗ ಇಲ್ಲೋ ಮರಯ್ಯ, ಊರ್ ತುಂಬಾ ಹುಡ್ಕೊಂಡ್ ಬಂದೆ, ಈ ರಸ್ತೆಯಾಗ ಸಾಯ್ತಿದೀಯ?
ನಾನು ಸಿಗುದಿಲ್ಲ.
ಆ ಹೌದು.
ನಾನು ನಿನಗೆ ಸಿಗ್ಬೇಕಂದ್ರೆ ಈ ಊರಲ್ಲಿ ಯಾರು ಸೊರಾಯಿ ಮಾಡ್ತಾರಲ್ಲ ಅವ್ರ ಮನೇಲಿ ಇರ್ತೀನಿ ನಾನು. ಒಂದು ನೈಂಟಿ ಹೊಡಿತೀನಿ, ಅದು ತಾಗಿಲ್ಲ ಅಂದ್ರೆ ಒಂದ್ ಬಾಟ್ಲಿ ಹೊಡಿತೀನಿ, ಅಲ್ಲೇ ಮಲ್ಕೊಂಡ್ ಬಿಡ್ತೀನಿ.
ಅಂದ ಏ ನಿನ್ನ ಹೆಣ ಹೆತ್ತಲಿ ಅಂದ್ರ ನಿನ್ನ ಜೀವನ ಪೂರ್ತಿ ಸಾರಾಯಿ ಹೊಡ್ಕೊಂಡ ಬರ್ತೀಯ?
ಹೌದು, ನಿಂಗೆ ಒಂದ್ ಹೇಳಿ, ನಾನು ಅಕಸ್ಮಾತ್ ಅಲ್ಲ
ಹಾ ಏನ? ಹೌದು ನೋಡ, ನೀ ಹೇಳಿದ ಕರೆ.
ಅವನು ಕೇಳ್ಬೇಡ, ಅವನು
ಏ ಹುಚ್ಚ
ಅಲ್ಲನೇ ಆಗಿಲ್ ಬೇಡ. ನಾನು ಅಕಸ್ಮಾತ್ ನಿನ್ ಜೊತೆ ಮದುವೆ ಆದ್ರೂ ಕೂಡ ಅಲ್ಲನೆ ನಾ ಈ ಸೊರೈ ಬಿಡುದಿಲ್ಲ.
ಆದ್ರು ಅಂದ್ರ ನನಗಿಂತ ನಿನ್ಗೆ ಸಾರಾಯಿ ಮ್ಯಾಗ.
ಹೌದು, ಸೊರಾಯಿ ಕುಡಿಲೇಬೇಕು.
ಏ ನೀ ಯಾಕೆ ನಂಗ ಅನ್ಸ್ತಿದೀಯೋ? ಅಂದ್ರ ನೀನು ಸಾರಾಯಿ ಕುಡಿತೀಯೋ, ಸಾರಾಯಿ ನಿನ್ನ ಕುಡಿತೈತೋ ಅಂದ್ರ ನೀ ಕುಡಿಯೋಕ್ ಬಿಡಂಗಿಲ್ಲ.
ಇಲ್ಲ, ನಾನ್ ಬೇಕಾದ್ರೆ ಸೊರೈ ಬಿಡ್ತೀನಿ, ಆದ್ರೆ ನನ್ಗೆ ಸೊರೈ ನನ್ಗೆ ಬಿಡಲ್ಲ.
ಅಂದ್ರ ನಿನ್ನ ಸಾಯೋವರೆಗೂ ಹಿಂಗ ಕುಡಿಯೋನೆ.
ಹೌದು, ಫಿಕ್ಸ್ ಅದು.
ಅಂದ್ರ ನಾನಾರ ಇವನ್ ಮಾಡ್ಕೊಂಡು ಏನು ಪ್ರಯೋಜನ ಎಲ್ಲ ಮಾಡಂಗಿಲ್ಲವ.
ಏನಾದ್ರೂ ಬೇಡ, ನಾನಿದ್ದೀನಿ.
ಅಲ್ಲ ಅಲ್ಲಿ ಅಲ್ಲ ಬೇಡ ಅಂದ.
ಏನೋ ಹಾ,
ಅಲ್ಲ ಏನಾರ ಇದನ್ನ ಕರೆಕ್ಟ್ ಆಗಿ ನನ್ನ ನೈಟಿಗೆ ಜೋಡ್ತಾರ.
ಅದೇನ್ ಮಾಡ್ಲಿಕ್ಕೆ ಆಗಲ್ಲ, ಸಿಸ್ಟಮ್ ಅದು.
ಹಾ ಹೋಗ್ಲಿ ಬಿಡ. ಅಲ್ಲ ಬೆಳಗ್ಗೆ ಎದ್ದು ಕೂಡ್ಲ ಅಲ್ಲಿ ಇಲ್ಲಿ ಹುಡ್ಕಾಡ್ಕೊಂಡು ನಿನ್ನತ್ರನ ಬಂದೆ ನಾನು. ಈಗ ಮದ್ವೆ ಮ್ಯಾಟ್ರಿಗೆ ಬಂದ್ಬಿಡೋಣ.
ಮದುವೆ ಆಗುದೇ ಈಗ ಆಗುವ ಈಗ ಇಲ್ಲ, ನಾನು ಹೇಳಿ.
ಯಾವಾಗ? ಏ ನಾನ್ ಅಲ್ಲ ಒಂದ್ ನಿಮಿಷ ಕೇಳಿಲ್ಲ, ನಾನಿನ್ನ ಮಾಡ್ಕೊಬೇಕಂದ್ರ ಮದ್ವಿನ ಅಂದ್ರ ನನ್ನ ಕೆಲವೊಂದು ಕಂಡೀಷನ್ ಇದಾವ ನೋಡು.
ಹಾ ಹಾ ಹಾ, ಯಾರ್ದು ನಿಂದು ಕಂಡೀಷನ್ ಪಟಾಪಟ್ ಹೇಳು, ಎಲ್ಲ ನಾನು ಇಲ್ಲಿ ಬರ್ಕೊಂತೀನಿ ಹೇಳು.
ನಂದು ಅದ್ರ ಮ್ಯಾಗ ಬರ್ಕೊಂತಿ.
ಹೇಳ ನೀನು ಎಂತೆಂತ ಬರ್ತೀವಿ ನಾವು.
ಏ ಕುಡ್ಕ,
ಬೆಳಿಗ್ಗೆ ಹತ್ತಿನ ಹತ್ತು ರೂಪಾಯಿ ಹಚ್ಚಿದರೆ ಸಾಕು, ಬೆಳಿಗ್ಗೆ ಎಲ್ಲ ಆಗ್ತದೆ.
ಸಾರಾಯಿ ಕುಡಿದ್ರ ದೇಹ ಹಾಳಾಗುತ್ತಾ, ನಿಂದ ಲಿವರ್ ಡ್ಯಾಮೇಜ್ ಆಗುತ್ತಾ?
ಲಿವರ್ ಡ್ಯಾಮೇಜ್ ಆಗ್ತದೆ ನನಗೆ. ಒಂದು ಲಿವರ್ ಇಲ್ಲ ಡ್ಯಾಮೇಜ್ ಆಗ್ಲಿಕ್ಕೆ, ಎರಡು ಲಿವರ್ ಇದೆ.
ಯಾಕ ಎರಡಿದೆ ಓಪನ್ ಮುಟ್ ನೋಡ್ಲಾ?
ಬೇಗ ಬಂದ್ಬಿಟ್ಟು ನೋಡು, ಬಂದ್ಬಿಡು, ಹೇಗ್ ಬೇಗ ಬಂದ್ಬಿಡು ನೋಡು.
ಎಲ್ಲ ಮುಟ್ಟಿದ್ರು ಮಾಂಸನ ಇಲ್ರಿ, ಬರೀ ಅಸ್ಥಿ ಪಂಜರ ತರ ಬರೀ ಮೂಳೆ ಇಟ್ಟಾನ ಮೈಯಾಗ.
ಅಲ್ಲ, ನನಗೆ ಇದೇ ಗೊತ್ತಾಗುದಿಲ್ಲ ಗಜಾನನ. ನೋಡು, ಇವರು ವರ್ಷ ಅಲ್ಲ, ಫಸ್ಟ್ ವರ್ಷ ಇಲ್ಲಿ ಬರ್ಬೇಕು ಸಣ್ಣ ಇರ್ತಾರೆ, ಒಂದ್ ಎರಡು ವರ್ಷ ಆದ್ಮೇಲೆ ಈ ತರ ಹಾಕೊಂಡ್ ಬರ್ತಾರೆ. ನಾನು ಐದು ವರ್ಷ ಐದು ಆರು ವರ್ಷ ಆಯ್ತು ಇಲ್ಲೇ ಇದ್ದೀನಿ, ಇಲ್ಲೇ ನಾಟಕ ಮಾಡ್ತೀನಿ, ಆದ್ರೆ ನಾನು ಇದೇ ತರ ಇದ್ದೀನಿ. ನೀನು ಏನ್ ತಿಂತಿ ಹೊಟ್ಟೆಗೆ?
ಏ ಒಟ್ಟಿಗೆ ನೀ ಏನ್ ತಿಂತಿ ನಾ ಏನ್ ತಿಂತೀನಿ ಅಂದ್ರ ಅದ
ಅಲ್ಲ, ನೀ ಡೈಲಿ ಒಂದೊಂದು ಬಿಯರ್ ಕುಡಿದಿ, ಬಿಯರ್ ಕುಡಿದಿ,
ಆ ಮಾರಿ ಕಿತ್ತು ಹೋಗಲ್ಲ ಬಡಿತೀನಿ ನಾನು ಬಿಯರ್ ಕುಡಿತಿ ಅಂದ್ರ.
ಮತ್ತೆ ಏನ್ ದಪ್ಪ ಆಗ್ತಿ? ಎಲ್ಲರೂ ಹೇಳ್ತಾರೆ ಬಿಯರ್ ಕುಡಿದ್ರೆ ದಪ್ಪ ಆಗ್ತದೆ.
ಏ ಅದ ಮತ್ತ ಅವನ ಫಿಗರ್ ಬೇರೆ ಐತ, ಅದಕ್ಕ ಹಂಗ ಮಾಡ್ತಾನ. ಹೌದು, ಈ ಎಣ್ಣೆಯಲ್ಲಿ ಯಾವ ಯಾವ ತರದ ಐತೆ ಬ್ಯಾರೆ ವೆರೈಟಿ
ಯಾವ್ದಕ್ ನಿನ್ಗೆ ಮಾಡಿ ವಿಸ್ಕಿ, ಉರಾಕ್, ಕಾಜು, ಮೆಕ್ಡಲ್
ಅಂದ್ರ ನೀ ಎಲ್ಲ ಮುಗ್ಸಿ ಯಾವ್ದು ಬ್ಯಾಲೆನ್ಸ್ ಇಟ್ಟಿಲ್ಲ.
ಎಲ್ಲ ನಿನ್ಗೆ ಯಾವ್ದು ಬೇಕು? ಯಾವ್ದು ಇಲ್ಲ, ಎಲ್ಲ ಕುಡಿದಿದ್ದೀನಿ ನಾನು, ಆಲ್ರೌಂಡರ್.
ಏನೋ ಬೀರು ಮುಟ್ಲಿಕ್ಕೈತಪ್ಪ. ಅಲ್ಲಿ ನಾರ ಎಣ್ಣೆ ತಗೊಂಡು ಏನ್ ಮಾಡ್ಲು ಮರೆ, ನಾ ಕುಡಿಯಂಗಿಲ್ಲ.
ಹಾ ಅಲ್ಲ
ಬಟ್ ನೀನ್ ಅದನ್ನ ಬಿಟ್ಟಿ ಅಂದ್ರ ಚಲೋ ತಂಗ ನಾನ್ ನಿನಗೆ ಸಾರಾಯಿ ಹೊಡೆಯೋದನ್ನ ಬಿಡಿಸಿ ಮದ್ವಿ ಮಾಡ್ಕೊಂಡೆ ಒಳ್ಳೆ ಮನುಷ್ಯನಾಗ ಮಾಡ್ತೀನ ಪಕ್ಕ ಮಾಡ್ತೀನಿ.
ಹಾ ಹಾ ಪಕ್ಕ ಮಾಡ್ತೀಯಲ್ಲ?
ಆದ್ರೆ ನನ್ನ ಕೆಲವೊಂದು ಕಂಡೀಷನ್.
ಹಾ ಹೇಳು.
ನೀ
ನಿನಗೆ ನಾನೊಂದು ಹೇಳ್ತೀನಿ, ನಿನಗೆ ಸೊರೈಯಲ್ಲಿ ಒಳ್ಳೆ ಸೊರೈ ಯಾವ್ದು ಗೊತ್ತಿದೆ?
ಯಾವ್ದು?
ಪುಕ್ಸಟ್ಟೆ ಯಾರು ಸೊರೈ ಕೊಡ್ತಾರಲ್ಲ ಅದು ಒಳ್ಳೇದು.
ಶೆಟ್ಟಿ ಅಲ್ಲ, ಎಲ್ಲ ರೊಕ್ಕ ಕೊಟ್ಟು ತಗೊಂತಾರ, ಅದು ಯಾವ್ದ ಪುಕ್ಷಟ್ಟಿ?
ಪುಕ್ಸಟ್ಟೆ ಇಲ್ಲ, ಇದು ನಾನು ದುಡ್ಡು ಕೊಟ್ಟು ತಂದಿದ್ದೀನಿ, ಇದು ನಂದು.
ಹಾ,
ಹಾ, ಈಗ ಜಾತ್ರೆಗೆ ಹೋದ್ರೆ ಯಾರ ಮನೆಗೆ ಅವ್ರು ಹೇಳ್ತಾರೆ ಬಾರ ಸ್ವಲ್ಪ ಹೊಡಿ ನೈಂಟಿ ಅಂತ ಹೇಳ್ತಾರೆ. ನಾವು ಅವ್ರ ಮನೆಗೆ ಹೋಗ್ತೀವಿ, ಅವ್ರು ನಮ್ಗೆ ತಂದು ಕೊಡ್ತಾರೆ. ನಾವು ಹೇಗೆ ಬೇಕಲ್ಲ ತೋರಿಸ್ತೀನಿ ನೋಡು,
ಏನ ಕುಡ್ದು ಸಾಯ್ತೀಯೋ
ಹೇಗ್ ಬೇಕು ಹಾಗೂ ಕುಡಿತೀವಿ, ಅರ್ಧ ಹೊಟ್ಟೆ ಒಳಗೆ ಅರ್ಧ ಹೊಟ್ಟೆ ಹೊರಗೆ. ಆ ಯಾಕಂದ್ರೆ ಅದು ಬೇರೆ ಹೊಡೆದಲ್ಲ, ಹೇಗೋ ಕುಡಿಬೋದು, ಮಜಾ ಮಾಡಿ ಕುಡಿತೀವಿ. ಅದೇ ನಮ್ ದುಡ್ಡಿಂದ ನಾವು ಸೊರೈ ತಗೊಂಡು ಕುಡಿದ್ರೆ ಸ್ಲೋ ಮಾಡಿ ಕುಡಿತೀವಿ, ಒಂದು ಹೊಲಿ ಕೆಳಗೆ ಬೆಲೆ ಕೊಡಲ್ಲ.
ಅಂದ್ರ ಏನ ಬರ್ಗೆಟ್ಟಿಯೋ
ಅದಕ್ಕೆ ಸೊರಾಯಿ ಒಳಗೆ ಪುಕ್ಸಟ್ಟೆ ಸೊರಾಯಿ ಒಳ್ಳೇದು.
ಅಂದ್ರ ಯಾರಿಗ?
ಬೇಕಾದ್ರೆ ಅವ್ರಿಗೆ ಕೇಳು, ಅವರಿಗೆ.
ಪಾಪ ಅವ ಒಳ್ಳೆ ಮನುಷ್ಯ ಅದ, ನಾವೆಲ್ಲ ಮುಟ್ಟಲ್ಲ.
ನಿನಗೆ ಎಲ್ಲರೂ ಒಳ್ಳೆ ಮನುಷ್ಯನೇ, ಆದ್ರೆ ನಾನು ಕೆಟ್ಟ ಮನುಷ್ಯ.
ಹೌದು ಮತ್ತ ನೋಡಿ ಇಲ್ಲಿ ಬಾಯಿ, ನಾ ಹೇಳ್ತೇನೆ ನನ್ನ ಕಂಡೀಷನ್ ಏನನ್ ಕೇಳ.
ಹಾ ಕೇಳು.
ನಿನಗ ಬರ್ರ ಸಂಬಳ ಎಲ್ಲ ನನ್ನ ಹೆಸರಿಗ ಬರಂಗ ಮಾಡ್ಬೇಕ.
ಆಯ್ತು, ನನಗೆ ತುಂಬಾ ಬರುದಿಲ್ಲ, ತಿಂಗಳಿಗೆ ಎರಡ್ ಸಾವಿರ ಬರುತ್ತೆ ಸರ್ಕಾರದಿಂದ.
ಆ ಏ ಎರಡ್ ಸಾವಿರ ಜೀವನ ಮಾಡಕ್ಕಾಗತ್ತ?
ಹಾ ಹೌದು, ಕೆಲ್ಸಕ್ಕೆ ಹೋಗ್ಬೇಕಂತಿಲ್ಲ, ಎರಡ್ ಸಾವಿರ ಬರುತ್ತೆ ಸಾಕು.
ಆ ಆದ್ರ ಇನ್ನೊಂದು ಕಂಡೀಷನ್ ಏನಂದ್ರ, ನೀ ಇನ್ನು ಮುಂದ ಬ್ಯಾರೆ ಹುಡುಗಿಯರ್ನ ಕಣ್ಣು ಹೆತ್ತು ನೋಡಂಗಿಲ್ಲ ನನ್ನನ್ನು ಬಿಟ್ಟೆ.
ಹೇಳು. ಹಾ ಹಾ ಕಣ್ಣು ಎತ್ತು ನೋಡ್ಬಾರ್ದು.
ಅದ ಮತ್ತ ಪಾತ್ರನೂ ಮಾಡ್ಕೊಡ್ದು.
ಹಾಗ್ ಮತ್ತಿದೆ, ಇದೆಲ್ಲ ಕಂಡೀಷನ್ ಆಗುದಿಲ್ಲ.
ಹೌದು, ಯಾಕ ಆದ್ರ ಬ್ಯಾರೆ ಜೊತೆ ಏ ನನ್ನ ಮಾಡ್ಕೊಂಡ್ಮೇಲೆ ಬ್ಯಾರೆ
ನಾನ್ ಪಾತ್ರ ಮಾಡೇ ಮಾಡ್ತೀನಿ. ಹೌದು, ನೀನ್ ಹೆದ್ರು ಬೇಡ, ವರ್ಷ ವರ್ಷ ನಾವು ನಿನ್ಗೆ ಕರ್ಸ್ತಾರೆ, ನಾನ್ ಹೇಳ್ತೀನಿ ಅವರಿಗೆ.
ಹಂಗಂತಿ ಹೊಡಿಯೋಣ ಒಂಬತ್ತಂಗಾರ.
ಹೌದು, ಹೊಡಿ ತಡೆ.
ಹಂಗಂದ್ರ ಒಂದು ಕೆಲಸ ಮಾಡೋಣ, ಲಗುನ ಮದ್ವೆ ಆಗ್ಬಿಡೋಣ, ಲಗುನ ಮಕ್ಕಳು ಮಾಡ್ಕೊಳ್ಳೋಣ, ಲಗುನ ಹೊಡ್ಬಿಡೋಣ.
ಹಾ ಆಯ್ತು ಆಯ್ತು. ತರ್ಟಿ ಸಿಕ್ಸ್ ಫೋರ್ಟಿ ಸಿಕ್ಸ್ ನೀ ನನ್ನ ಸಿಕ್ಸ್ ಹೊಡಿ ಒಂಬತ್ತು.
ಹೊಡೆಯ ಒಂಬತ್ತ.
ನಿನ್ನ ತೋಳಲ್ಲಿ ಬಳಸುವೆ ಬಾರೆ, ನಿಂಗೆ ಕೊಡುತ್ತೀನಿ ಇಳಕಲ್ ಸೀರೆ, ನಿನ್ನ ಸುಂದರ ಮುಖವನ್ನು ತೋರೆ, ನನ್ನ ಮನಸ್ಸಲ್ಲಿ ಬಂದು ನೀ ಸೇರೆ. ತಕ್ಕ ತೈ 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 ಕುಣಿಯೋಣ ನಾವಿಲ್ಲೇ, ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆ ನಲ್ಲೆ ನಾನಿಲ್ಲೇ, ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆ ನಲ್ಲೆ ನಾನಿಲ್ಲೇ.
ಕೈ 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 ಕುಣಿಯೋಣ ನಾವಿಲ್ಲೇ, ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆನಲ್ಲೇ ನಾನಿಲ್ಲೇ. ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆನಲ್ಲೇ ನಾನಿಲ್ಲೇ. ನೀ ಬರೋ ಹಾದಿಯಲ್ಲಿ ನಗುವ ಹೂವು ಹಾಸುವೆ, ನಿನ್ನ ತೋಳಿನಲ್ಲಿ ಕೊನೆ ತನಕ ನಾ ಬಾಳುವೆ. ಕೈ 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 ಕುಣಿಯೋಣ ನಾವಿಲ್ಲೇ, ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆನಲ್ಲೇ ನಾನಿಲ್ಲೇ. ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕುವೆನಲ್ಲೇ ನಾನಿಲ್ಲೇ. ನೀ ಬರೋ ಹಾದಿಯಲ್ಲಿ ನಗುವ ಹೂವು ಹಾಸುವೆ, ನಿನ್ನ ತೋಳಿನಲ್ಲಿ ಕೊನೆ ತನಕ ನಾ ಬಾಳುವೆ. ಕೈ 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 ಕುಣಿಯೋಣ ನಾವಿಲ್ಲೇ.